ಇಂತೆ ಓದ್ಬಲ್ ಮಗ ನೀರು. ಇಷ್ಟು ಜಲ್ದಿ ನಿಲ್ಸ್ಬಿಟ್ರಾ? ಕರೆಂಟ್ ಹೋಗೋದೆಲ್ಲ ಅದಕ್ಕೆ ಹೋಗದೆ. ಬತ್ತದ್ ಬಿಡು, ಕರೆಂಟ್ ಬಂದ್ಮೇಲೆ ಬತ್ತ ತಿರ್ಗವ, ಆಮೇಲೆ ಒಗಿವಂತೆ ಬಿಡು. ಓ ಮಗ ಮನಿ ಕಂಡೆ ಬಿಟ್ಟದೆ. ಹ್ಞೂ ಮನಿ ಕಂಡ್ಲು. ನೀನು ಯಾಕೆ ಕೂತಿದ್ದಿ ಮನಿಕೋ? ತಲೆಗೆ ಬಟ್ಟೆ ಕಟ್ಟಿಲ್ಲ? ಅಯ್ಯೋ ಶಾಕೆ ಸುಮ್ಮನೆ ರಜಿ, ಹೊಸಿ ಶಾಕೆಯಾ? ಅದಕ್ಕೆ ಮಗಿಗೆ ರಗ್ ನೋಸಿಲ್ಲ, ಏನು ಹೊಸಿ ಬೇರಕ್ಕಿಲ್ಲ ಅವಳು. ನೀನು ಯಾಕಜ್ಜಿ ನಾಮಕರಣ ದಿನ ಬರ್ನೇ ಇಲ್ಲ? ಬರಕ ಆಗ್ಲಿಲ್ಲ ಕಣವ, ಬರ್ದಾನೆ ನೋಡಿ ಯಾರು ಬರ್ನೇ ಇಲ್ಲ, ಬೇಜಾರಾಗೋಯ್ತು ನನಗೂ. ಬಿಡು. ನಿಮ್ಮವ್ವ ಫೋನ್ ಗೀನ್ ಮಾಡಿದ್ಲಾ? ಮಾಡಿಲ್ಲ ನೋಡಜ್ಜಿ, ಮತ್ತೆ ಮಾಡ್ಬೇಕು ತಾನೇ. ಅಯ್ಯೋ ಅವಳಲ್ಲಿ ಸೊಸೆಯ ಸಮಾಧಾನ ಮಾಡೋದ್ರಲ್ಲಿ ಬಿಜಿ ಆಗಿದ್ದಾಳು. ಟವರ್ ಸಿಗ್ತೀನಿ ಅಂದ್ರೆ ಟವರ್ ಸಿಕ್ಕೋ ಕಡೆ ಬಂದು ಯಾರು ಫೋನ್ ಮಾಡಿ ಮಾತಾಡ್ಬೇಕು ತಾನೇ, ಮಾಡೇ ಇಲ್ವಲ್ಲ? ಕಾಣೆ ಅದು ಏನು ಬುದ್ಧಿ ಕಲ್ತಿದ್ದಾಳು. ನೀನು ಹೇಳಿದೆ ಹೆಣ್ಣು ಕರ್ಕೊ ಬರ್ಬೇಡ ಅಂತ. ಅಯ್ಯ ನಾನು ಹೆಂಗೆ ಹೇಳನಜ್ಜಿ, ಮದ್ವೆಯಾಗ ಒಂದ್ಮೇಲೆ ಇದು ನನ್ನ ಮನೆ ಎಲ್ಲ ಬರೀ ತವ್ರ ಮನೆ. ಅವ್ವಂಗು ಅಪ್ಪಂಗು ನಾನು ಕರ್ಕೊ ಬರ್ಬೇಡ ಅಂದನ, ಅದು ಸರಿ ಬಂದದ ಹೇಳು. ಅಯ್ಯೋ ಬಿಡೋರು ಇಷ್ಟ, ಅವ್ರು ಮಾಡೋರು ಅವ್ರು ನೋಡ್ಕೊಳ್ಳೋರು, ನಮಗೇನು. ಅದೇ ಅನ್ನು ಸರಿ ಬಿಡು, ಹೆಂಗೋ ಮಾಡ್ಕೊಳ್ಳಂತೆ. ಅಡ್ಗೆ ಏನು ಮಾಡನೆ? ಏನಾರು ಮಾಡಜ್ಜಿ. ನಮ್ಮ ಸತೀಸನು ಹೊಂಟೋದ, ಹೀರೋ ಅಂದ್ರೆ ಹೊಂಟೋದ ಅವನುವೆ. ಕೆಲಸ ಕೆಲಸ ಅಂತ ಹೋಯ್ತಾನೆ. ಇನ್ನೇನು ನಾವಿಬ್ರೇ ಅಲ್ವಾ? ಒಂದು 100 ರೂಪಾಯಿ ಚಿಕನ್ ತಂದು ಸಾರು ಮಾಡ್ತೀನಿ ಬಿಡು. ನೀನು ಹೋದಿಯಾ? ಹ್ಞೂ ಹೋಗ್ತಾ ಬಿಡು, ಒಂದು ಅರ್ಧ ಕೆಜಿಯಾ. ಸರಿ ಮತ್ತೆ ತಂದು ಮಾಡು ಹಂಗೆ. ಕಾಸು ಕೊಡೋಣ? ಬೇಡ ಬಿಡು, ನಂತವ ಅದೇ ತತ್ತೀನಿ ತಡಿ. ಬಟ್ಟೆಗಳಾಗದಕ್ಕದ ಅಂದ್ರೆ ನೀರು ನಿಂತದು ಬಂದ್ಮೇಲೆ ಒಗಿತೀನಿ ಬಿಡು, ಅಂದ್ರೆ ಡ್ರಮ್ಮಲ್ಲಿ ತಕ ಒಗಿತೀನಿ. ಫಸ್ಟ್ ಅಡುಗೆ ಮಾಡ್ಕೊ ಉಣ್ಣದ. ನನಗೂ ನಿದ್ದೆ ಬರ್ತದೆ. ಅಡುಗೆ ಮಾಡೋ ಗಂಟ ಮನೆ ಕತ್ತಿನ ಸುತ್ತು. ಏ ಅನಿಕಾ, ಹಿಂಗೆ ಮನಿಕೊಬಿಟ್ಟಿದ್ಯಾ? ಬಾ ಹಿಂಗೆ ಮನಿಕತ್ತೀನಿ ನಾನು.
ರೋಜಾ, ಜೈಲು ಕಳಿಸ್ಬಿಟ್ಟು ಈಗ ನೀನು ಆರಾಮಾಗಿದ್ಯಾ? ಇಲ್ಲ, ನೀನು ನೆಮ್ಮದಿಯಾಗಿರ್ಬಾರ್ದು. ನನ್ನನ್ನು ಜೈಲು ಕಳಿಸ್ಬಿಟ್ಟು ಗಂಡ ಮಕ್ಳ ಜೊತೆ ಇದೆಯಾ? ಇಲ್ಲ, ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ. ನಿನ್ನ ನೆಮ್ಮದಿನೂ ಹಾಳು ಮಾಡಬೇಕು, ಹಂಗೆ ಮಾಡಬೇಕು. ಏನು ಮತ್ತೆ ಪೊಲೀಸ್ನವ್ರಿಗೆ ಇಟ್ಕೊಟ್ಯಾ? ಹೆಂಗಾರು ಮಾಡಿ ಅವಳ ಗಂಡನ ನಂಬರ್ ತಿಳ್ಕೊಬೇಕಲ್ಲ, ಏನು ಮಾಡೋದು? ರೋಜಂಗೆ ಫೋನ್ ಮಾಡೋದ ಈಗ. ನನ್ನ ವಾಯ್ಸ್ ಕಂಡಿಡ್ದ್ಬಿಟ್ಟಳ, ಗೊತ್ತಾಗ್ಲಿ ಬಿಡು ನಾನೇ ಅಂತ. ಅದು ಯಾವ ಮಕ ಹೊತ್ಕೊ ಮಾತಾಡೋಳು ನೋಡ್ತೀನಿ.
ಯಾರ್ದಪ್ಪ ಫೋನು? ಈಗ ಯಾರಪ್ಪ ಫೋನ್ ಮಾಡ್ತಿದ್ರು? ಯಾವುದು ಹೊಸ ನಂಬರು? ಹಲೋ.
ಹಲೋ.
ಯಾರಿದು?
ಹಲೋ ರೋಜಾ, ಯಾಕೆ ಮಾತು ಬರ್ತಾ ಇಲ್ವಾ?
ಈ ವಾಯ್ಸು ಚೆಲುವಂದಿದ್ದಂಗದಲ್ಲ, ಯಾರು ಮಾತಾಡ್ತಿರೋದು? ಯಾರು?
ಓಹೋ, ನಾನು ಯಾರು ಅನ್ನೋದೇ ಮರ್ತೋಯ್ತಾ?
ಅವನೇನಾ?
ನಿನ್ಗೆ ತಾಲಿ ಕಟ್ಟಿದ ಗಂಡ, ಮೊದಲನೇ ಗಂಡ.
ಹಾ, ನೀನಾ? ನೀನ್ ಯಾಕೆ ಫೋನ್ ಮಾಡಿದ್ಯಾ? ಜೈಲಿಂದ ಫೋನ್ ಮಾಡಿದ್ಯಾ?
ಓಹೋ, ನಾನು ಜೈಲಲ್ಲಿದ್ದೀನಿ ಅಂತಾದ್ರೂ ಗೊತ್ತಲ್ಲ, ಎಲ್ಲೋ ನಾನು ಸತ್ತೋಗಿದ್ದೀನಿ ಅಂತ ಅನ್ಕೊಂಡಿದ್ದೀನೋ ಅನ್ಕೊಂಡೆ.
ಏಯ್, ನೀನ್ ಯಾಕೆ ಫೋನ್ ಮಾಡಿದ್ಯಾ? ನಿನ್ಗೂ ನನಗೂ ಯಾವ ಸಂಬಂಧನೂ ಇಲ್ಲ, ನನಗೇನಕ್ಕೆ ಫೋನ್ ಮಾಡಿದ್ಯಾ?
ಯಾಕೆ ರೋಜಾ, ನಾವಿಬ್ರು ಅಷ್ಟು ಇಷ್ಟಪಟ್ಟು ಮದುವೆ ಆಗಿದ್ದು ಮರ್ತೋಯ್ತಾ? ಎಲ್ಲಿ ನೆನಪಿರುತ್ತೆ? ಪಾಪ ಎರಡನೇ ಗಂಡನ ಜೊತೆ ಬ್ಯುಸಿ ಆಗಿದ್ಯಾ, ನನ್ನೆಲ್ಲಿ ನೆನ್ಪಿಟ್ಕೊಂಡಿರ್ತೀಯಾ?
ಏಯ್ ಇಡೋ ಫೋನ್ನ. ಹ್ಞೂ, ಇವನ್ಯಾಕೆ ಈಗ ಫೋನ್ ಮಾಡ್ದ?
ನನ್ನ ಫೋನೇ ಕಟ್ ಮಾಡ್ತೀಯಾ? ಕಟ್ ಮಾಡಿದ್ರೆ ವಾಪಸ್ ಮಾಡೋಕ್ಕಾಗಲ್ವಾ?
ಇವನು ಯಾಕಪ್ಪ ಹಿಂಗೆ ಫೋನ್ ಮಾಡ್ತಿದ್ದಾನು? ಯಾಕೋ ಹಿಂಗೆ ಫೋನ್ ಮಾಡಿ ಟಾರ್ಚರ್ ಕೊಡ್ತಾ ಇದ್ಯಾ?
ಅವಾಗೆಲ್ಲ ಹೋಗಿ ಬನ್ನಿ ಅಂತಿದೆ. ಓ, ಅವಾಗ ನಿನಗೆ ಗಂಡ ಆಗಿದ್ದೆ, ಇವಾಗ ಮೊದಲನೇ ಗಂಡ ಅಲ್ವಾ, ಅದಕ್ಕೆ ಹೋಗು ಬಾ ಅಂತ ಮಾತಾಡ್ತಿದ್ಯಾ?
ಮರ್ಯಾದೆಯಿಂದ ಫೋನ್ ಇಡು. ನಿನ್ಗೆ ಜೀವಾವಧಿ ಶಿಕ್ಷೆ ಆಗಿತ್ತು ತಾನೆ, ಮತ್ತೆ ಎಲ್ಲಿಂದ ಮಾತಾಡ್ತಿದ್ಯಾ? ಮತ್ತೆ ಕಂಪ್ಲೇಂಟ್ ಕೊಡ್ಬೇಕಾ?
ಏ ಕೊಟ್ಕೋ ಹೋಗೆಲೆ. ಓಹೋ, ಭಾರಿ ಪತಿವ್ರತೆ ಹೆಂಗೆ ಮಾತಾಡ್ತಾಳೆ. ನನ್ಗೆ ಹೇಳ್ತಿದ್ದೆ ಎರಡೆರಡು ಮದುವೆ ಆಯ್ತೀಯ ಅಂತ. ನೀನೇನು ಮಾಡಿದೆ ಈಗ? ನಾನು ಜೈಲಿಗೆ ಹೋಗಿ ಒಂದು 3-4 ತಿಂಗಳಾಗಿಲ್ಲ, ಅಷ್ಟರಲ್ಲೇ ಇನ್ನೊಬ್ಬನ ಮದುವೆ ಆಗ್ಬಿಟ್ಟೆ ಅಲ್ವಾ? ನಿನಗೆ ನನ್ನ ಮೇಲೆ ಪ್ರೀತಿ ಐತಾ? ಬಿತ್ರಿ ನಿನ್ನ.
ಏಯ್ ಬೇಡ ನೋಡು, ನಾಲ್ಗೆ ಮೇಲೆ ಇಡ್ತಾ ಇರ್ಲಿ. ನನ್ಗೆ ಫೋನ್ ಮಾಡಿದ್ದೀನಿ ನೀನು? ನಾನು 2 ಮದುವೆನಾದ್ರೂ ಆಯ್ತೀನಿ, 3 ಮದುವೆನಾದ್ರೂ ಆಯ್ತೀನಿ, ನಿನ್ಗೇನು? ಇವಾಗ ನಿನ್ಗೂ ನನಗೂ ಯಾವ ಸಂಬಂಧನೂ ಇಲ್ಲ.
ಆಯ್ತಿ ಆಯ್ತೀಯ ಬಿಡು, ಮೂರಿಲ್ದವ್ರು ಹತ್ತನೇ ಆಯ್ತೀಯ ಅಂತವಳೆ ತಾನೇ ನೀನು.
ಬೇಡ ನೋಡು, ಬಾಯಿಗೆ ಬಂದಂಗೆ ಮಾತಾಡ್ಬೇಡ. ನನ್ನ ಗಂಡಂಗೆ ಏನಾದ್ರೂ ಹೇಳಿದ್ರೆ ಸರಿ ಇರಲ್ಲ.
ಅಯ್ಯೋ ಹೇಳ್ಕೊ ಹೋಗೆಲೆ, ಹೇಳ್ಬಿಟ್ರೆ ಎದ್ರಕೊಬರ್ತೀನ? ನನ್ನ ಜೈಲಲ್ಲಿ ಕೊಳೆ ಹೆಂಗೆ ಮಾಡ್ಬಿಟ್ಟು ಇನ್ನು ಆರಾಮಾಗಿ ಗಂಡ ಮಕ್ಳ ಜೊತೆ ಇದೆಯಾ? ಅವನ ಜೊತೆನಾದ್ರೂ ಇರ್ತೀಯೋ ಇಲ್ಲ ಅವನು ಜೈಲು ಕಳಿಸ್ಬಿಟ್ಟು ಇನ್ನೊಂದು ಮದುವೆ ಆಯ್ತೀಯೋ?
ಬೇಡ ನೋಡು, ಸುಮ್ಮನೆ ನಿನ್ ಪಾಡ್ಗಿರು, ಎಲ್ಲ ಮುಗ್ದೋದಿದ್ ಕತೆ. ಇವಾಗ ನಿನ್ಗೂ ನನಗೂ ಯಾವ ಸಂಬಂಧನೂ ಇಲ್ಲ. ನಿನ್ ಪಾಡು ನೀನು, ನನ್ನ ಪಾಡು ನಾನು. ಹಂಗಿದ್ರೆ ನಿನಗೆ ಒಳ್ಳೇದು.
ಅಯ್ಯೋ ಬಿಡಲೇ, ಒಳ್ಳೇದು ಅಂತ ನನ್ನ ಜೀವನದಲ್ಲೇ ಇಲ್ಲ, ಹಂಗೆ ಮಾಡಿ ಕೂರ್ಸಿದ್ಯಾ? ನೀನು ನಿಜವಾಗ್ಲೂ ಒಳ್ಳೆ ಹುಡುಗಿನೇ ಆಗಿದ್ರೆ ಏನೋ ನನ್ನ ಗಂಡ ತಪ್ಪು ಮಾಡವನೆ, ತಿದ್ದಿ ಬುದ್ಧಿ ಹೇಳಿ ಅವನ್ನೇ ಒಳ್ಳೆಯವ್ನು ಮಾಡ್ಕೊಂಡು ಅವನ ಜೊತೆ ಸಂಸಾರ ಮಾಡಬೇಕಿತ್ತು. ಅದು ಬಿಟ್ಬಿಟ್ಟು ಗಂಡ ಅತ್ತೆ ನಾದ್ನಿ ಎಲ್ಲರನ್ನೂ ಜೈಲಲ್ಲಿ ಕೊಳೆ ಹಂಗೆ ಮಾಡಿದ್ದಿ. ನೀನು ಏನಂತ ಕರಿಬೇಕು?
ಏಯ್ ಮರ್ಯಾದಿಂದ ನಿನ್ ಕೆಲಸ ನೀನು ನೋಡ್ಕೊಂಡಿದ್ರೆ ಸರಿ, ಇಲ್ಲ ನನ್ನ ಗಂಡಂಗೆ ಹೇಳ್ಬೇಕಾಯ್ತದೆ.
ಥೂ, ನಾಚಿಕೆ ಆಗಲ್ವಾ? ನನ್ನ ಮುಂದೆನೇ ಗಂಡ ಗಂಡ ಅಂತ ಹೇಳ್ತಿದ್ಯಲ್ಲ.
ಯಾಕೋ ನಾಚಿಕೆ ಆಗ್ಬೇಕು? ನಿನಗೂ ನನಗೂ ಯಾವ ಸಂಬಂಧನೂ ಇಲ್ಲ. ಮಾಡೋ ಪಾಪ ಎಲ್ಲ ಮಾಡ್ಬಿಟ್ಟು ಮತ್ತೆ ತಪ್ಪೇ ಮಾಡಿಲ್ಲ ಅನ್ನಂಗೆ ಮಾತಾಡ್ತೀಯ. ಕೂತ್ಕೊಂಡು ನೆನ್ಸ್ಕೊ, ಏನ್ ತಪ್ಪು ಮಾಡಿದ್ಯಾ, ಏನ್ ಪಾಪ ಮಾಡಿದ್ಯಾ ಅಂತ. ಯಾವ್ದೋ ಅಮಾಯಕ ಹೆಣ್ಣನ್ನ ಮದುವೆ ಆಗಿ ಅವಳ ಜೀವನ ಹಾಳು ಮಾಡ್ದೆ. ನೀನು ನಿಮ್ಮ ಮನೆಯವ್ರು ಸೇರ್ಕೊಂಡು ಅವಳ ತಂಗಿ ಜೀವನ ಹಾಳು ಮಾಡಿದ್ರಿ, ನಿನ್ನ ಹೆಂಡ್ತಿನೂ ಸಾಯಿಸಿದ್ರಿ. ಅಷ್ಟು ಪಾಪ ಮಾಡಿರೋದಲ್ದೆ ಮತ್ತೆ ನಾನು ಸಾಚ ಅಂತ ಅದ್ ಸಮರ್ಥನೆ ಮಾಡ್ಕೋತೀಯಾ?
ನಿನಗೆ ಗೊತ್ತು ತಾನೇ ನಾನು ಕೊಲೆ ಮಾಡಿಲ್ಲ ಅಂತ?
ನೀನ್ ಕೊಲೆ ಮಾಡಿಲ್ದೇ ಇರ್ಬೋದು, ಅದ್ರಲ್ಲಿ ಭಾಗಿಯಾಗಿದ್ಯಾ, ಎಲ್ಲ ಗೊತ್ತು, ಅವಳಿಗೆ ಹಿಂಸೆ ಕೊಟ್ಟಿದ್ಯಾ. ಯಾಕೆ ಏನು ತಪ್ಪೇ ಇಲ್ವಾ ನಿಂದು?
ಸುಮ್ಮನೆ ಇರಲೇ ರೋಜಾ, ನೀನೇನು ಸತ್ತುವಂತೆ ಥರ ಮಾತಾಡ್ಬೇಡ. ಗಂಡ ಬದುಕಿದ್ರು ಇನ್ನೊಬ್ಬನ ಮದುವೆ ಆಗಿ ಮಗನೂ ಮಾಡ್ಕೊ ಕೂತಿದ್ಯಾ, ನೀನೇನು ಸಾಚ ಥರ ಮಾತಾಡ್ಬೇಡ.
ಏನ್ ಲೋಪರ್ ಕಿತ್ತೋದ್ ನನ್ನ ಮಗನೇ, ಯಾಕೆ ಸುಮ್ಮನೆ ಅಂತವ? ಬಂದ್ರೆ ಚಪ್ಪಲಿ ಹೊಡಿತೀನಿ. ಓ ಯಾಕೆ ಸುಮ್ಮನೆ ಮಾತಾಡ್ತಾಳೆ ಅಂತವ? ಏನ್ಲ ಏನ್ಲ ನೀನು ತಿರ್ಗಾ? ನೀನು ಯಾರಿಗೂ ಗೊತ್ತಿಲ್ದಾನೆ ಕಟ್ಕೊಂಡಿದ್ದಾನ? ಏನ್ ಯಾರಿಗೂ ಗೊತ್ತಿಲ್ಲದಿರೋದು ಮಾಡಿಲ್ಲ ನಾನು. ನಿನ್ನ ಜೈಲಿಗೆ ಕಳ್ಸಿರೋದು ಗೊತ್ತು, ಇನ್ನೊಂದು ಮದ್ವೆ ಆಗಿರೋದು ಎಲ್ಲರಿಗೂ ಗೊತ್ತು. ನಿನ್ನ ಒಪ್ಪಿಗೆ ಏನು ಬೇಕಾಗಿಲ್ಲ. ಹೊಡ್ಗು ಫೋನ, ನನ್ನ ಗಂಡನ್ಗೆ ಹೇಳ್ಬೇಕಾಯ್ತದೆ.
ಹೇಳು, ನನಗೇನಾಗಬೇಕು? ಏನು ಅಮ್ಮಮ್ಮ ಅಂದ್ರೆ ಕಂಪ್ಲೇಂಟ್ ಕೊಡ್ತೀಯ? ನನಗೇನು ಜೈಲು ಹೊಸ್ತಾ? ಹೆಂಗಿದ್ರು 3 ತಿಂಗಳು ಬಿಟ್ಕೊ ಹೋಗ್ಬೇಕು, ಹೆಂಗಿದ್ರು ಹೋಗೇ ಹೋಯ್ತೀನಿ. ಆದರೆ ನೆಮ್ಮದಿ ಹಾಳಾಗೋದು ನಿನಗೆ, ನಿನ್ನ ಗಂಡನಿಗೆ. ನನಗೇನಾಗಬೇಕು? ಹೋಗಿ ಹೇಳು ನಿನ್ನ ಗಂಡಂಗೆ, ನಿನ್ನ ಎರಡನೇ ಗಂಡಂಗೆ, ನನ್ನ ಮೊದಲನೇ ಗಂಡ ಬಂದು ಫೋನ್ ಮಾಡಿದ ಮಾತಾಡಿದೆ ಅಂತ. ಹಾಗೇನಂದ ನೋಡೋಣ.
ಥೂ, ನಾಚಿಕೆ ಆಗಲ್ವಾ? ನೀನು ಒಬ್ಬ ಮನುಷ್ಯನ? ಜೈಲ್ ಶಿಕ್ಷೆ ಅನುಭವಿಸ್ತಿದ್ರು ಬುದ್ಧಿ ಬಂದಿಲ್ವಾ ನಿನ್ಗೆ? ರಾಕ್ಷಸನ್ ಥರ ಆಡ್ತೀಯ. ಒಬ್ಬ ನನ್ನ ಮಗನೇ, ಹೊಡ್ಗು ಫೋನ. ಇನ್ನೊಂದ್ಸತಿ ನಂಗೆ ಫೋನ್ ಗಿನಾರು ಮಾಡಿದ್ರೆ ಗಂಡಂಗೆಲ್ಲ ಪೊಲೀಸ್ ಸ್ಟೇಷನ್ಗೆ ಹೋಯ್ತೀನಿ, ಅರ್ಥ ಆಯ್ತಾ? ಓಹೋ, ಇಷ್ಟು ದಿನ ಇಲ್ದಾರ್ದು ಇವತ್ತು ಫೋನ್ ಮಾಡಾನೆ. ಯಾಕ್ಲ ಮದ್ವೆ ಸುಳ್ಳು ಹೇಳಿ ನೀನು? ಎರಡು ಹೆಣ್ಮಕ್ಳು ಜೀವನ ಹಾಳು ಮಾಡ್ಬಿಟ್ಟು ನನ್ನ ಜೀವನ ಹಾಳು ಮಾಡ್ಬೇಕು ಅನ್ಕೊಂಡಿದ್ದ. ನೋಡು, ನಾನು ನನ್ನ ಗಂಡ ಆರಾಮಾಗಿ ಚೆನ್ನಾಗಿವಿ.
ಸುಮ್ಮನೆ ಮಧ್ಯೆ ಬಂದು ಎಲ್ಲನೂ ಹಾಳು ಮಾಡಬೇಡ.
ಯಾಕೆ ಯಾಕೆ ಹಾಳು ಮಾಡಬಾರ್ದು? ನಾನು ಮಾತ್ರ ಜೈಲಲ್ಲಿ ಶಿಕ್ಷೆ ಅನುಭವಿಸ್ಬೇಕು, ನೀನು ಆರಾಮಾಗಿರ್ಬೋದಾ?
ಅದು ನೀನು ಮಾಡಿರೋ ತಪ್ಪು, ನೀನು ಮಾಡಿರೋ ಪಾಪ, ನಿನ್ನ ತಪ್ಪಿಗೆ ನೀನು ಶಿಕ್ಷೆ ಅನುಭವಿಸ್ತಿದಿ. ಅದಕ್ಕೆ ನಾನೆಲ್ಲ ಮಾಡಾನೆ, ನಾನೇನು ಮಾಡಾನೆ ಅಂತ? ನಂದೇನು ತಪ್ಪಿಲ್ಲ ಎದ್ರಕೊಳಕ್ಕೆ. ಬರಲಿ ಮನೆಯವ್ರೆಲ್ಲರಿಗೂ ಹೇಳ್ತೀನಿ, ನನ್ನ ಗಂಡಂಗೂ ಹೇಳ್ತೀನಿ, ಪೊಲೀಸ್ ಕಂಪ್ಲೇಂಟು ಕೊಡ್ತೀನಿ.
ಕೊಡು ಕೊಡು. ಆದರೆ ನಿನ್ನ ಗಂಡನ ಜೊತೆ ನೀನು ಮೊದಲಿನ ಥರ ಇರೋಕ್ಕಾಗಲ್ಲ, ನೆಮ್ಮದಿನೂ ಇರಲ್ಲ. ನನಗೇನು ಆಗಬೇಕಾಗಿಲ್ಲ.
ಥೂ, ಇಡೋ ಫೋನಾ.
ನನ್ನ ಫೋನೇ ಕಟ್ ಮಾಡಿಯಾ?
ಥೂ, ಫೋನೇ ಸ್ವಿಚ್ ಆಫ್ ಮಾಡಿಬಿಡದ.
ಆಲೆ ಸ್ವಿಚ್ ಆಫ್ ಮಾಡ್ಕೊಂಡ್ಲಾ? ಮಾಡ್ಕೊ ಮಾಡ್ಕೊ, ಆನೆ ಮಾಡೋಕ್ಕಿಲ್ವ ನೋಡ್ತೀನಿ. ನೀನು ಮಾತ್ರ ನೆಮ್ಮದಿಯಾಗಿರ್ಬಾರ್ದು ರೋಜಾ. ನೀನು ನೆಮ್ಮದಿಯಾಗಿರಕ್ಕೆ ನಾನು ಬಿಡೋಕ್ಕಿಲ್ಲ. ಈಗಾಗಲೇ ಅರ್ಧ ನೆಮ್ಮದಿ ಕಳ್ಕೊಂಡಿರ್ತಿದ್ದಿ, ಇನ್ನು ಮಾಡ್ತೀನಿ ನಿನಗೆ.
ಅಯ್ಯೋ ದೇವ್ರೇ, ಇವನು ಯಾಕಪ್ಪ ಬಂದಿದ್ದಾನೆ ಮತ್ತೆ? ಹೆಂಗೋ ಎಲ್ಲಾನು ಮರ್ತು ಹೊಸ ಜೀವನ ಶುರು ಮಾಡಿದ್ದೆ, ನೆಮ್ಮದಿಯಿಂದ ಐತೆ. ಇವನ್ಯಾಕೆ ಜೈಲಿಂದ ಆಚೆ ಬಂದಿದ್ದಾನು? 3 ತಿಂಗಳು ಅಂತಿದ್ದ, ಅವರೇ ಬಿಟ್ಟಿರ್ಬೇಕಾ? ಈಗ ಮನೆಯವ್ರಿಗೆ ಹೇಳೋದೋ ಬೇಡವೋ? ಇದೊಳ್ಳೆ ತಲೆನೋವು ಆಯ್ತಲ್ಲ ಮತ್ತೆ. ನಮ್ಮ ಮನೆಯವ್ರಿಗೆ ಹೇಳೋ ಬೇಡವೋ? ಹೇಳಿದ್ರು ಏನಂತ ಹೇಳಿ? ಮೊದಲನೇ ಗಂಡ ಫೋನ್ ಮಾಡಿದ ಅಂತ ಹೇಳಕ್ಕಾಗುತ್ತಾ? ಥೂ, ಇದೊಳ್ಳೆ ಟೆನ್ಷನ್ ಆಯ್ತಲ್ಲಪ್ಪ. ಈಗ ಏನು ಮಾಡೋದು? ಮನೆಯವ್ರಿಗೆ ಹೇಳ್ಬಿಡೋಣ, ಮಹೇಶ್ ಅವ್ರಿಗೆ ಹೇಳ್ಬಿಡೋಣ. ಅವ್ರು ಏನು ಅನ್ಕೋತಾರೋ ಏನೋ. ಏನಿಲ್ಲ, ಅವರು ಎರಡನೇ ಮದುವೆ, ನಾನು ಎರಡನೇ ಮದುವೆನೇ ಅಲ್ವಾ ಆಗಿರೋದು. ಆದರೆ ಅವ್ರ ಹೆಂಡತಿ ಏನೋ ತೀರೋಗಿದ್ದಾರೆ, ನನ್ನ ಗಂಡ ಇನ್ನೂ ಬದುಕವನಲ್ಲ. ಈಗ ಮಹೇಶ್ ಅವ್ರಿಗೆ ಹೇಳಿದ್ರೆ ಅವ್ರು ಏನು ಅನ್ಕೋತಾರೆ? ಹೇಳಿಲ್ಲ ಅಂದ್ರೂ ತಪ್ಪಾಯ್ತದೆ. ಇಲ್ಲ, ಸದ್ಯಕ್ಕೆ ಹೇಳೋದು ಬೇಡ, ಇವಾಗ ಚೆನ್ನಾಗಿ ಹೋಗ್ದಿದ್ದೀನಿ. ಇನ್ನೊಂದ್ಸತಿ ಫೋನ್ ಮಾಡಲಿ. ಲೋಪ ನನ್ನ ಮಗ ನಾನು ನೆಮ್ಮದಿ ಹಾಳು ಮಾಡಬೇಕು ಅಂತಾನೆ ಫೋನ್ ಮಾಡೋನೆ ಬೇವರ್ಸಿ. ಥೂ, ಹೆಂಗೋ ಇಷ್ಟು ದಿನದಿಂದ ನೆಮ್ಮದಿಯಾಗಿದ್ದೆ, ನೆಮ್ಮದಿ ಹಾಳು ಮಾಡಕ್ಕೆ ಬಂದವನೆ. ಥೂ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.